Welcome back to my channel JLJ Jyothigowda in Kannada vlog. ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷತೆ ಏನಿದೆ ಅಂದರೆ, ಇವತ್ತು ನಾಳೆ ಜಾತ್ರೆ ಇರೋದ್ರಿಂದ ಅದಕ್ಕೆ 2 ದಿನಕ್ಕೆ ಮುಂಚೆನೇ ಹೋಗಿದ್ವಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ. ಯಾಕೆಂದರೆ ಜಾತ್ರೆ ದಿನ ಪೂಜೆ ಮಾಡ್ಸೋಕ್ಕಾಗಲ್ಲ, ಹಾಗಾಗಿ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟಿದ್ವಿ. ನಮ್ಮ ಅತ್ತೆ ಮಾವ ಇಬ್ಬರ ಜೊತೆ ಹೋಗಿದ್ವಿ. ಯಾಕಂದರೆ ಜಾತ್ರೆಗಿಂತ ಮುಂಚೆನೇ ಹೋಗಿದ್ವಿ, ಯಾಕಂದರೆ ಊರ ಕಡೆ ಎಲ್ಲ ರಜೆ ಬೇರೆ ಇದೆಯಲ್ಲ ಮಗುಗೆ, ಹಾಗಾಗಿ ಹೋಗಿದ್ವಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಲಿಖಿತ ಅದೇ ತೀರ್ಥ ಇಸ್ಕೊಂಡು ಹೋಗ್ತಾ ಇದ್ದಾಳೆ.
ನೀನು ಬರ್ತೀಯ ಬಿಡು.
ಹಾಗೆ ಮನೆಗೆ ಹಾಕೋಣ ಅಂತ, ಮನೆಗೆ ತೀರ್ಥ ಹಾಕೋಣ ಅಂತ ತಗೊಂಡು ಹೋಗ್ತಾಯಿದ್ರೆ ಅವಳೇ ಇಸ್ಕೊಂಡು ರೋಡುದ್ದಕ್ಕೂ ಕುಡ್ಕೊಂಡು ಹೋಗ್ತಿದ್ದಾಳೆ.
ಲಿಖಿತಾ, ನೋಡ್ಕೊಂಡು ಹೋಗು, ಕುಡ್ಕೊಂಡು ಹೋಗೋದಲ್ಲ ಅದನ್ನ. ಓ
ಅವ್ರ ತಾತ ಹೇಳ್ತವ್ರೆ, ಏನು ಮಾಡ್ತಾಯಿದ್ದೀಯ ನೀನು ಅಂತ.
ಬಿಡು.
ಈಗ ದೇವ್ರದ್ದು ಮರುದಿನ ಜಾತ್ರೆ ರೆಡಿಯಾಗಿದೆ ದೇವ್ರದ್ದೆಲ್ಲ. ಆಲ್ಮೋಸ್ಟ್ ನಾನು ಕಮ್ಮಿ ವೀಡಿಯೋ ಇದು ಮಾಡಬೇಕು, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ವೀಡಿಯೋಸು ಎಡಿಟಿಂಗ್ ನೀಟಾಗಿ ಮಾಡೋಕ್ಕೆ ಬರ್ತಾಯಿಲ್ಲ, ಹಾಗಾಗಿ ಇಷ್ಟೊಂದು ಮಾಡ್ತಿದ್ದೀನಿ. ಯಾಕಂದರೆ ಫಸ್ಟ್ ಫಸ್ಟ್ ನಮ್ಮ ಆ ರಜದ ಟೈಮಲ್ಲಿ ದೇವಸ್ಥಾನಗಳಿಗೆ ಜಾಸ್ತಿ ಹೋಗಿದ್ದೆ ನಾವು, ಹಾಗಾಗಿ ಅದೇ ವೀಡಿಯೋಸ್ನ ಮಾಡ್ತಾ ಇರೋದು. ಯಾರೋ ಒಬ್ಬರು ವ್ಯೂವರ್ಸ್ ಕೇಳಿದರು, ದೇವಸ್ಥಾನದೇ ಜಾಸ್ತಿ ಹಾಕಿದ್ದೀರಾ ಮೇಡಮ್ ನೀವು, ನಿಮ್ಮ ಬೇರೆ ಬೇರೆ ಯಾವುದು ವೀಡಿಯೋಸ್ ಹಾಕ್ತಾಯಿಲ್ಲ ಅಂತ ಹೇಳಿದ್ರು. ಇದೆ ಅದೇ ಅಲ್ಲೇ ಇರೋದು ನಾವು, ಊರುಗಳಲ್ಲೇ ಇರಬೇಕಾದ್ರೆ ದೇವ್ರದೇ ಜಾಸ್ತಿ ನಾವು ಹೋಗೋದು, ಹಾಗಾಗಿ ಅದನ್ನೇ ಜಾಸ್ತಿ ಅಪ್ಲೋಡ್ ಮಾಡಿದ್ದೀನಿ. ಸ್ವಲ್ಪ ಲೆಂತ್ ಜಾಸ್ತಿ ಆಗಿದೆ ಅನ್ಕೋತೀನಿ, ಜಾಸ್ತಿ ಲೆಂತನ್ನು ಕಟ್ ಮಾಡಿ ಕಟ್ ಮಾಡಿ ಹಾಕಿರ್ತೀನಿ, ಆದರೂ ಅದು ಲೆಂತಾಗೆ ಜಾಸ್ತಿ ಅನಿಸ್ತಾ ಇರುತ್ತೆ ಆ ವೀಡಿಯೋಸು. ಯಾರು ಯಾವ ರೀತಿ ಮಾಡಬೇಕು ಅಂತ ಏನಾದರೂ ಕಮೆಂಟಲ್ಲಿ ತಿಳಿಸೋದಾದ್ರೆ ತಿಳಿಸಿ, ಯಾವುದಾದ್ರೂ ಆ್ಯಪ್ ಇದ್ದರೆ, ಎಡಿಟಿಂಗ್ ಆ್ಯಪ್ಸ್ ಏನಾರು ಇದ್ದರೆ ನನಗೆ ತಿಳಿಸಿ, ಎಲ್ಪ್ ಆಗುತ್ತೆ. ಫಸ್ಟ್ ಟೈಮ್ ಅಲ್ವಾ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋದು, ಹಾಗಾಗಿ ಎಡಿಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಏನಾದರೂ ಆ ಥರ ಇದ್ದರೆ ಒಂದು ಕಮೆಂಟಲ್ಲಿ ಇಂಥ ಆ್ಯಪು ಅಂತ ಟೈಪ್ ಮಾಡಿ ಕಳಿಸಿ, ಅದೇ ಆ್ಯಪಲ್ಲಿ ನಾನು ಎಡಿಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹೀಗೆ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. ನನ್ನ ಮೂರು ದೇವ್ರದ್ದು ಇದೇ ಜಾತ್ರೆ ನಡೀತಾ ಇದೆ, ಹಾಗಾಗಿ ಈ ದೇವ್ರದ್ದು ಹಾಕಿದ್ದೀನಿ. ಏನಂದರೆ ಒಂದು ಉತ್ಸವ ತುಂಬ ಅದ್ಭುತವಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನಮ್ಮೂರು ದೇವ್ರುಗಳು, ದೇವಸ್ಥಾನ ದೇವರು ಅಂತ ನೋಡೋದೇ ಚಂದ. ನಾವು ನಮ್ಮ ಕಡೆ ಎಲ್ಲ ದೇವ್ರಿಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ ನಮ್ಮ ಕಡೆ. ಹಾಗಾಗಿ ಈ ವೀಡಿಯೋಸ್ ನಾವು ಅಲ್ಲಿರೋದ್ರಿಂದನೇ ಅದೇ ಥರ ವೀಡಿಯೋಸ್ ಬರ್ತಿದೆ. ಇನ್ನು ಮುಂದಿನ ದಿನಗಳಲ್ಲಿ ನಾನು ಏನಾದರೂ ಬೇರೆ ಕಡೆ ಅವು ಇದೇನಾದರೂ ಮಕ್ಳನ್ನ ಕರ್ಕೊಂಡು ಔಟ್ಸೈಡ್ ಏನಾದರೂ ನಾವು ಹೋದಾಗ ಅಲ್ಲೆಲ್ಲ ವೀಡಿಯೋಸು, ಅಲ್ಲಿಂದ ಇನ್ಫಾರ್ಮೇಷನ್ ಏನಾದ್ರು ಸಿಕ್ಕಿದ್ರೆ ವೀಡಿಯೋ ಮಾಡಾಕ್ತೀನಿ. Thank you for watching. All beautiful ವ್ಯೂವರ್ಸ್ಗೆ ಒಂದೇ ಮಾತು ಹೇಳೋದು, ಹೊಸದಾಗಿ ನೋಡ್ತಾ ಇರೋ ಎಲ್ಲ ವ್ಯೂವರ್ಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ JLJ Jyothigowda ಚಾನಲ್ನ. ಹೀಗೆ ಸಪೋರ್ಟ್ ಮಾಡ್ತಾ ಬರ್ತಾ ಇರಿ. ಹೊಸಬ್ರನ್ನ ಯಾವತ್ತೂ ಹಿಂದೆ ಹಾಕಬೇಡಿ, ಹೊಸಬ್ರನ್ನ ಸ್ವಲ್ಪ ಮುಂದೆ ತೊಗೊಂಡು ಬಂದು ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇರಿ. Thank you for watching all ವೀಡಿಯೋಸ್ನ ನೋಡ್ತಾ ಇರಲ್ಲ ನನ್ನ ಬ್ಯೂಟಿಫುಲ್ ವ್ಯೂವರ್ಸ್ಗೆ. ಆ ದೇವರು ನಾನು ನೋಡಿ ಹಾಕಿರೋ ಎಲ್ಲ ದೇವ್ರ ವೀಡಿಯೋಸು ನೋಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಬೇಡ್ತಾ thank.